ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾನಿವತ್ತು ಯಾವೊಂದು ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ, ಇವತ್ತು ಬಂದು ಚಂಪಾಷಷ್ಠಿ ಇರೋದ್ರಿಂದ ಎಲ್ಲ ಕಡೆ ಇವತ್ತು ನಾಗಾರಾಧನೆ ಪದ್ಧತಿಗಳಿರುತ್ತೆ. ಆ ನಾಗಾರಾಧನೆ ಪದ್ಧತಿಗಳನ್ನ ನಾವು ಇವತ್ತಿನ ದಿನ ಹೆಚ್ಚೆಚ್ಚು ಮಾಡ್ತೀವಿ. ಅಂಥ ಸಂದರ್ಭದಲ್ಲಿ ನಾನು ನಿಮಗೆ ಈ ನಾಗಾರಾಧನೆಗೆ ಸಂಬಂಧಪಟ್ಟಂಥ ಸುಬ್ರಹ್ಮಣ್ಯ ದೇವರನ್ನ ಇಲ್ಲಿ ಆರಾಧನೆ ಮಾಡ್ತಾರೆ. ಅಂಥ ಸುಬ್ರಹ್ಮಣ್ಯನ ವಾಹನ ಆಗಿರೋಂಥ ನವಿಲುಗರಿಗಳಿಂದ ನಾವು ನಮ್ಮ ಮನೆಯಲ್ಲಿರೋಂಥ ಕುಟುಂಬ ಸದಸ್ಯರೊಡನೆ ಅಥವಾ ನಾವು ವ್ಯವಹಾರ ಮಾಡುವಂಥ ಜನರ ಜೊತೆ ನಾವು ಯಾವಾಗಲೂ ಸುಖವಾಗಿ ಸಂತೋಷವಾಗಿ ಇರಬೇಕು ಅಂದರೆ ಈ ಪುಟ್ಟ ತಂತ್ರನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋದು ಏನೂ ಇಲ್ಲ. ನೀವು ಸುಬ್ರಹ್ಮಣ್ಯನ ವಾಹನ ಆಗಿರೋಂಥ ನವಿಲುಗರಿಗಳು ಎಷ್ಟು ಸಿಗುತ್ತೋ ಅಷ್ಟನ್ನು ನೀವು ತಗೊಳ್ಳಿ. ಅಂದರೆ ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಜಾಸ್ತಿ ಇಲ್ಲ ಅಂದರೆ ಒಂದು ಐದು ನವಿಲುಗರಿಗಳನ್ನ ತಗೊಳ್ಳಿ. ಆ ಐದು ನವಿಲುಗರಿಗಳ ಜೊತೆ ನೀವೇನು ಮಾಡಬೇಕು ಅಂದರೆ ಒಂದು ಮಣ್ಣಿನ ಬೌಲನ್ನು ತೊಗೊಬೇಕಾಗತ್ತೆ. ಮಣ್ಣಿನ ಬೌಲ್ ಇಲ್ಲ ಅಂದರೆ ಒಂದು ತಾಮ್ರದ ತಟ್ಟೆ ತೊಗೊಬೇಕಾಗತ್ತೆ. ಅದನ್ನು ನೀವು ತಗೊಂಡು ಅದನ್ನು ನವಿಲುಗರಿಗಳನ್ನ ಒಂದು ಐದನ್ನ ನೀವು ಇಡಬೇಕಾಗುತ್ತೆ. ಆ ಐದು ನವಿಲುಗರಿಗಳ ಜೊತೆ ಒಂದು ಹನ್ನೊಂದು ಲವಂಗನ ನೀವು ಅದ್ರ ಜೊತೆ ಇಡಬೇಕಾಗುತ್ತೆ. ಆಮೇಲೆ ಒಂದು ಚ ಕರ್ಪೂರದ ಬಿಲ್ಲೆ ಅಂದರೆ ಪಚ್ಚಕರ್ಪೂರ ಅಂತ ಸಿಗುತ್ತೆ. ಆ ಪಚ್ಚಕರ್ಪೂರನ ನೀವು ಹಾಕಿ ಸ್ವಲ್ಪ ತುಪ್ಪ ಹಾಕಿ ನೀವು ಅದನ್ನು ಚೆನ್ನಾಗಿ ಸುಡಬೇಕಾಗುತ್ತೆ. ಸುಟ್ಟಾದಮೇಲೆ ಅಲ್ಲಿ ನಿಮಗೆ ಒಂಥರ ಕಪ್ಪುದು ಬೂದಿ ಬರುತ್ತೆ. ಆ ಕಪ್ಪು ಬೂದಿನ ನೀವು ಒಂದು ಒಂದು ಡ ಒಂದು ತಟ್ಟೆಗೆ ಎತ್ಕೊಂಡು ಅದ್ರ ಜೊತೆಗೆ ನೀವು ಮಾಡಬೇಕಾಗಿರೋದು ಮುಖ್ಯವಾದದ್ದು ಏನಂದರೆ, ಇವತ್ತು ಷಷ್ಠಿ ಅಲ್ವಾ, ನೀವು ಷಷ್ಠಿ ದೇವಸ್ಥಾನಗಳಿಗೆ ನೀವು ಹೋಗಿರ್ತೀರ, ಸುಬ್ರಹ್ಮಣ್ಯನ ದೇವಸ್ಥಾನಗಳಿಗೆ ಹೋಗಿರ್ತೀರ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನಿಮಗೆ ವಿಭೂತಿ ಕೊಡ್ತಾರೆ. ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿರ್ತೀರ, ಅಲ್ಲಿ ನಿಮಗೆ ವಿಭೂತಿ ಕೊಟ್ಟಿರ್ತಾರೆ. ಆ ವಿಭೂತಿನ ನೀವು ತಂದು ಮನೇಲಿ ಇಟ್ಕೊಳ್ಳಿ. ಆಮೇಲೆ ನೀವು ಏನು ಮಾಡ್ಬೋದು ಅಂದರೆ, ಅಮ್ಮನವರು ದೇವಸ್ಥಾನಗಳಿಗೆ ಹೋಗಿರ್ತೀರ, ಅಥವಾ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿರ್ತೀರ, ಇಲ್ಲ ದುರ್ಗಾ ಪರಮೇಶ್ವರಿಗೆ ಹೋಗಿರ್ತೀರ, ಇಲ್ಲ ಕಾಳಿ ದೇವಸ್ಥಾನಕ್ಕೆ ಹೋಗಿರ್ತೀರ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿರೋ ಅಂಥದ್ದು, ಅಲ್ಲಿ ಕುಂಕುಮ ಅರ್ಚನೆ ಮಾಡಿರೋ ಅಂಥದ್ದು ಕುಂಕುಮ ನಿಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತೆ. ಆ ಕುಂಕುಮನ ಸ್ವಲ್ಪ ತಗೊಳ್ಳಿ. ಮತ್ತು ಶಿವನ ದೇವಸ್ಥಾನದಲ್ಲಿ, ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಕೊಟ್ಟಿರೋ ಅಂಥ ವಿಭೂತಿ ಸ್ವಲ್ಪ ಇದ್ದರೆ ಅದನ್ನು ಸಹ ತಗೊಳ್ಳಿ. ಅಕಸ್ಮಾತ್ ಗಣೇಶನ ದೇವಸ್ಥಾನಗಳಿಗೆ ಹೋಗಿರ್ತೀರ, ಆ ಗಣೇಶನ ದೇವಸ್ಥಾನಗಳಲ್ಲಿ ನಿಮಗೆ ಗಂಧದ ಗಂಧದ ಕೊಟ್ಟು ಗಂಧ ಇಟ್ಟಿರ್ತಾರಲ್ಲ, ಆ ಗಂಧದ ಪ್ರಸಾದ ಕೊಟ್ಟಿರ್ತಾರೆ. ಆ ಗಂಧದ ಪ್ರಸಾದ ಇದ್ದರೆ ಅದು ಕೂಡ ಸ್ವಲ್ಪ ತಗೊಳ್ಳಿ. ಅಕಸ್ಮಾತು ಅಷ್ಟು ನೀವು ತಗೊಂಡಾದ್ಮೇಲೆ ನೀವು ಏನು ಮಾಡಬೇಕು ಅಂದರೆ, ನೀವು ಇಲ್ಲಿ ಬೂದಿ ಮಾಡಿರ್ತಾರಲ್ಲ, ನವಿಲುಗರಿಗಳಿಂದ ನೀವು ಸುಟ್ಟು ಬೂದಿ ಮಾಡಿರ್ತಾರಲ್ಲ, ಅದರ ಜೊತೆಗೆ ನೀವು ಅದನ್ನು ಸೇರಿಸ್ಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ನಾಗದೋಷಗಳಿಂದ ಪರಿಹಾರ ಆಗಬೇಕು, ಕಾಳಿಂಗ ಸರ್ಪ ದೋಷಗಳಿಂದ ನಿವಾರಣೆ ಆಗಬೇಕು, ನಮಗೆ ರಾಹು ಕೇತು ಆ ಥರದ ದೋಷಗಳು, ಕುಜದೋಷಗಳೆಲ್ಲ ನಿವಾರಣೆ ಆಗಿ ಜನ ನಮ್ಮನ್ನು ಪ್ರೀತಿಸಬೇಕು. ಮತ್ತು ನಮ್ಮಲ್ಲಿ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಮಕ್ಕಳ ಜೊತೆ ಅನ್ಯೋನ್ಯವಾಗಿರಬೇಕು, ಗಂಡ ಹೆಂಡತಿ ನಡುವೆ ಅನ್ಯೋನ್ಯವಾಗಿರಬೇಕು ಅಂತ ಬಯಸೋವಂಥ ಕುಟುಂಬ ಸದಸ್ಯರೆಲ್ಲ ಏನು ಮಾಡಬೇಕು ಅಂದರೆ, ನೀವು ಇದೊಂದು ಒಳ್ಳೆಯ ಅಭ್ಯಾಸನ ಇದನ್ನು ಮಾಡಿ ಮಾಡಿಕೊಂಡು ರೂಢಿಸ್ಕೊಬೇಕು. ಆಮೇಲೆ ನೀವೇನು ಮಾಡಬೇಕು ಅಂದರೆ, ಈ ನಾಗ ನಾಗ ಪೂಜೆ ಎಲ್ಲ ಮಾಡ್ತಾ ಇರ್ತೀರಲ್ಲ, ಅಲ್ಲೇನಾದರೂ ನಿಮಗೆ ನಾಗಸರ್ಪಗಳ ಜೊತೆ ಹುತ್ತದ ಹುತ್ತದ ದೇವಸ್ಥಾನಗಳಿದ್ದರೆ ಹುತ್ತದ ಮಣ್ಣನ್ನು ಸಹ ತಗೊಂಬಂದು ಇಟ್ಕೊಂಡಿರಿ. ಅದನ್ನು ಸಹ ನೀವು ಈ ಕಪ್ಪಿನ ಜೊತೆ ಸೇರಿಸಿ ಎಲ್ಲನೂ ಸೇರಿಸಿ ನೀವು ಕಲಿಸ್ಕೊಬೇಕು. ಕಲಿಸ್ಕೊಂಡಾಗ ಅದು ಹಾಲು ಹಾಕಿ ಕಲಿಸ್ಕೊಬೇಕು. ಇಲ್ಲ ಅಂದರೆ ಹಾಲಂದರೆ ಅದು ಒಣಗಿಬಿಡುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಆ ಕಪ್ಪಿರುತ್ತಲ್ಲ, ಆ ಕಪ್ಪಿನ ಜೊತೆಗೆ ಸ್ವಲ್ಪ ತುಪ್ಪ ಹಾಕಿ, ಹಾಲು ಬೇಡ, ಹಾಲನ್ನ ನೀವು ಹಾಕಿದಾಗ ಅದು ಒಂದು ಸ್ವಲ್ಪ ಇದಾದಂಗೆ ಆಗುತ್ತೆ. ಅಂದರೆ ಡೈಲಿ ಯೂಸ್ ಮಾಡೋರು ಆವತ್ತಿನ ದಿನ ಹಾಲಲ್ಲಿ ಕಲಸಿ ಇಟ್ಕೊಬೋದು. ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ, ತುಪ್ಪ ಇರುತ್ತಲ್ಲ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅಥವಾ ಒಂದಿಷ್ಟೇ ಇಷ್ಟು ಚುಮುಕ್ಸಿ ಹಾಲನ್ನು ಹಾಕ್ಬಿಟ್ಟು ನೀವು ಅದನ್ನು ಕಲಿಸ್ಬೇಕು. ಯಾಕಂದರೆ ನೀವು ಅಷ್ಟು ಹಾಲನ್ನು ಹಾಕಿ ನೀವು ಕಲಸಿ ಅದನ್ನು ನೀವು ಏನು ಮಾಡಬೇಕು, ಎಲ್ಲಾದರೂ ಆಚೆ ಹೋಗ್ತಾ ಇದ್ದೀರಾ ಅನ್ನುವಾಗ ಹಣೆಗೆ ಹಣೆಯ ಮಧ್ಯದ ಭಾಗಕ್ಕೆ ನೀವು ಈ ತಿಲಕ ಅಂದರೆ ಕುಂಕುಮದ ತಿಲಕನ ನೀವು ಇಡೋ ಅಭ್ಯಾಸನ ಪ್ರತಿದಿನ ಮಾಡೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ಮನೆಯಲ್ಲಿರೋ ಸದಸ್ಯರ ನಡುವೆ ಒಬ್ಬರಿಗೆ ಒಬ್ಬರು ಎಷ್ಟು ಪ್ರೀತಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕುಟುಂಬನ ಒಗ್ಗಟ್ಟು ಮಾಡುತ್ತೆ ಈ ತಿಲಕ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಎಲ್ಲಿ ಸಿಗುತ್ತೋ ನಾನು ಹೇಳಿರೋಂಥ ವಸ್ತುಗಳು ಸಿಕ್ಕಿದ್ರೆ ದಯವಿಟ್ಟು ಸೆಲೆಕ್ಟ್ ಮಾಡಿಕೊಂಡು ಅಥವಾ ಈಸ್ಕೊಂಡು ತೊಗೊಂಬಂದು ಈಸ್ಕೊಳ್ಳಿ. ಈಸ್ಕೊಂಡು ತಂದು ಏನು ಮಾಡಬೇಕು ಅಂದರೆ, ನೀವು ಮುಖ್ಯವಾಗಿ ನವಿಲುಗರಿಗಳನ್ನ ಇವತ್ತೇ ಮಾಡ್ಬೋದು. ಅಂದರೆ ಇವತ್ತು ಸಂಜೆ ನೀವು ಬೆಳಗ್ಗೆ ನೀವು ದೇವಸ್ಥಾನಕ್ಕೆ ಹೋಗಿರ್ತೀರ, ಅಕಸ್ಮಾತು ಹುತ್ತದ ಮಣ್ಣು ಸಿಕ್ಕಿದ್ರೂ ನಿಮಗೆ ಸಿಕ್ಕೇ ಸಿಕ್ಕಿರುತ್ತೆ. ಅದನ್ನೆಲ್ಲ ನೀವು ತೊಗೊಂಬಂದು ಮಾಡ್ಕೊಳ್ಳಿ. ದೇವಸ್ಥಾನದಲ್ಲಿ ಕೊಡೋವಂಥ ನಮಗೆ ಕುಂಕುಮ ಆಗಿರ್ಬೋದು, ವಿಭೂತಿ ಆಗಿರ್ಬೋದು, ಅದು ನಮಗೆ ಎಷ್ಟು ರಕ್ಷಣೆ ಕೊಡುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಪುಟ್ಟ ತಂತ್ರನ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ನಮ್ಮ ಕಡೆ ಹುತ್ತದ ಮಣ್ಣು ಸಿಗ್ತಾ ಇಲ್ಲ ಅಂತ ಅನ್ನೋರು ದೇವಸ್ಥಾನದಲ್ಲಿ ಕೊಡುವಂಥ ವಿಭೂತಿ ಆದರೆ ಸಾಕು. ಅಕಸ್ಮಾತು ವಿಭೂತಿನೂ ನಮಗೆ ಸಿಗ್ತಾ ಇಲ್ಲ ಅಂತ ಅನ್ನೋರು, ಗಂಧ ಕೂಡ ಸಿಗ್ತಾ ಇಲ್ಲ ಅನ್ನೋರು, ಯಾವುದೇ ಹೆಣ್ಣು ದೇವಸ್ಥಾನಕ್ಕೆ ಹೋದ್ರೂ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳಿಗೆ ಹೋದಾಗ ಖಂಡಿತವಾಗ್ಲೂ ಕುಂಕುಮಾರ್ಚನೆ ಮಾಡೇ ಮಾಡಿರ್ತಾರೆ. ನಿಮ್ಮ ಹೆಸರಲ್ಲಿ ನೀವು ನಿಮ್ಮ ಕುಟುಂಬ ಸದಸ್ಯರ ಜೊತೆ ಮಾಡಿರೋ ಪೂಜೆಗೆ ಕೊಟ್ಟಾಗ ಕುಂಕುಮಾರ್ಚನೆ ಮಾಡಿದಾಗ ಸ್ವಲ್ಪ ಕುಂಕುಮಾರ್ಚನೆ ಕೊಟ್ಟೇ ಕೊಡ್ತಾರೆ. ಆ ಕುಂಕುಮನ ತಂದು ನೀವು ಆ ನವಿಲುಗರಿ ಮತ್ತು ಪಚ್ಚಕರ್ಪೂರ ಮತ್ತು ಲವಂಗ ಹಾಕಿ ಸುಟ್ಟಿರೋ ಅಂಥದ್ದು ಬೂದಿ ಜೊತೆ ನೀವು ಕುಂಕುಮನ ಬೆರೆಸ್ಬಿಟ್ಟು ಅದರ ಜೊತೆಗೆ ಸ್ವಲ್ಪ ತುಪ್ಪನ ಬೆರೆಸ್ಬಿಟ್ಟು ಇಲ್ಲ ಒಂದು ಚಿಟಿಕೆ ಹಾಲು ಹಾಕಿ ನೀವು ಬೆರೆಸಿ ಪ್ರತಿದಿನ ನೀವು ಹಣೆಗೆ ಇಡೋ ಅಂಥ ಅಭ್ಯಾಸನ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಕುಟುಂಬ ಸದಸ್ಯರ ಜೊತೆ ನಾವು ಸುಖವಾಗಿರಬೇಕು. ಅಕಸ್ಮಾತು ನೀವು ನಾಳೆ ಯಾವುದೋ ಒಂದು ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರ, ಆ ಇಂಟರ್ವ್ಯೂನಲ್ಲಿ ನಾನು ಪಾಸ್ ಆಗಬೇಕು ಅನ್ನೋ ಮನಸ್ಸಿರೋರು ಖಂಡಿತವಾಗ್ಲೂ ನೀವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀರ, ಇಂಟರ್ವ್ಯೂಗೆ ಹೋಗ್ತಿರ್ತೀರ, ಆದರೆ ಯಾವುದೋ ಒಂದು ಕಾರಣಕ್ಕೆ ರಿಜೆಕ್ಟ್ ಆಗ್ತಿರ್ತೀರ. ಅಂಥವರು ಈ ಕುಂಕುಮ ಧಾರಣೆ ಮಾಡಿ ಹೋಗೋದ್ರಿಂದ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಅಥವಾ ಎಲ್ಲೋ ದೂರ ಪ್ರಯಾಣ ಮಾಡ್ತಾ ಇರ್ತೀರ, ಆ ದೂರ ಪ್ರಯಾಣ ಮಾಡೋಂಥ ಸಂದರ್ಭದಲ್ಲಿ ನಿಮಗೆ ಆತಂಕ, ಭಯ ಎಲ್ಲ ಇರುತ್ತೆ. ಅಂಥವರು ಏನು ಮಾಡ್ಬೋದು ಅಂದರೆ ಈ ತಿಲಕನ ಹಣೆಗೆ ಇಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಅಕಸ್ಮಾತು ಮಕ್ಕಳಲ್ಲಿ ಏನಾದರೂ ಜ್ವರ ಬಂದು ಕಾಡ್ತಾ ಇದೆ, ಅಥವಾ ಬಾಲಗ್ರಹ ದೋಷಗಳಾಗಿದೆ, ಅಥವಾ ನಮ್ಮ ಮಗುಗೆ ಆರೋಗ್ಯ ಸರಿಗಿಲ್ಲ, ನಮ್ಮ ಮಗು ಪದೇ ಪದೇ ಅನಾರೋಗ್ಯದಿಂದ ಬಳಲ್ತಾ ಇದೆ ಅಂತ ಅನ್ನೋರು ಸಹ ಈ ಕುಂಕುಮ ಧಾರಣೆನ ಮಾಡ್ಬೋದು. ಅಕಸ್ಮಾತು ನಾಳೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ನಾಳೆ ಪರೀಕ್ಷೆ ಇದೆ, ಆ ಮಕ್ಕಳು ಚೆನ್ನಾಗಿ ಓದಬೇಕು ಅಥವಾ ನಮ್ಮ ಮಕ್ಕಳು ಸಕ್ಸಸ್ ಕಾಣಬೇಕು, ಯಶಸ್ಸು ಕಾಣಬೇಕು, ಕೀರ್ತಿ ಮಾಡಬೇಕು ಅನ್ನೋರು ತಾಯಂದರು ಈ ಥರದ ತಿಲಕನ ಮನೇಲಿ ರೆಡಿ ಮಾಡಿ ಮಕ್ಕಳಿಗೆ ಹೋಗುವಾಗ ಹಣೆಗೆ ಧಾರಣೆ ಮಾಡಿ ಕಳಿಸೋದ್ರಿಂದ ಮಕ್ಕಳು ಓದಿದ್ದೆಲ್ಲ ನೆನಪಿನ ಶಕ್ತಿ ಬಂದು ಮಕ್ಕಳು ಚೆನ್ನಾಗಿ ಎಕ್ಸಾಮ್ ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಅಥವಾ ನಮ್ಮ ಶತ್ರು ಬಾಧೆಗಳು ಅಂದರೆ ನಮ್ಮ ಸುತ್ತಮುತ್ತ ನಮ್ಮ ಜೊತೆನೇ ಇದ್ದು ನಮಗೆ ಎರಡನ್ನ ಬಯಸ್ತಾ ಇರೋರು, ಕೆಡುಕನ್ನ ಬಯಸ್ತಾ ಇರೋರು ನಮ್ಮ ಜೊತೆ ಇದ್ದು ಎರಡನ್ನು ಮನಸ್ಸಲ್ಲಿಟ್ಕೊಂಡು ನಮ್ಮ ಎದುರಿಗೆ ಚೆನ್ನಾಗಿ ಮಾತಾಡಿ ನಮ್ಮ ಬೆನ್ನಿಂದೆ ಚೂರಿ ಹಾಕೋಂಥ ಶತ್ರುಗಳು ಮಾಟ ಮಂತ್ರ ಎಲ್ಲ ಮಾಡಿಸಿ ನಮ್ಮ ಮನೆಗೆ ಬರ್ತಾ ಇರ್ತಾರೆ. ನಮ್ಮ ಮನ್ ಯಾರು ಹೆಂಗೆ ಮಾಡಿರ್ತಾರೆ ಅನ್ನೋದು ಗೊತ್ತಾಗಲ್ಲ, ಅಂಥದ್ದು ಸಹ ನಿವಾರಣೆ ಆಗುತ್ತೆ. ಯಾಕಂದರೆ ಅವ್ರು ಏನಾದರೂ ಮಾಡಿಸಿ ನಮ್ಮ ಮನೆಗೆ ಬಂದಿದ್ದೆ ಆದರೆ ನಮಗೆ ನಾವು ಆ ತಿಲಕನ ಧಾರಣೆ ಮಾಡೋದ್ರಿಂದ ಅದು ನಮಗೆ ರಕ್ಷಣೆ ಮಾಡುತ್ತೆ. ಅಕಸ್ಮಾತು ಗಂಡ ಹೆಂಡತಿ ನಡುವೆ ಯಾವಾಗಲೂ ಜಗಳ ಮನಸ್ತಾಪ ಬರ್ತಿದೆ ಅನ್ನೋರು ಪ್ರತಿದಿನ ಈ ಕುಂಕುಮ ಧಾರಣೆನ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದು ಚೆನ್ನಾಗಾಗುತ್ತೆ. ಅತ್ತೆ ಸೊಸೆ ಏನಾದರೂ ಜಗಳ ಆಡ್ತಾ ಇದ್ದರೆ ನೀವು ಈ ಕುಂಕುಮನ ಧಾರಣೆ ಮಾಡೋದ್ರಿಂದ ಅಥವಾ ಅತ್ತೆಗೆ ಈ ಕುಂಕುಮ ಧಾರಣೆ ಮಾಡೋದ್ರಿಂದ ನಿಮ್ಮ ಇಬ್ಬರಲ್ಲಿ ಪರಸ್ಪರ ಪ್ರೀತಿ ಮತ್ತು ಸಹನೆ ಮಮತೆ ಕೂಡ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾವ ರೀತಿ ಇದನ್ನು ಮಾಡಿ ಒಳ್ಳೆ ಮನಸ್ಸಿಂದ ನೀವು ಮಾಡಿಕೊಂಡು ನೀವು ಪ್ರತಿದಿನ ನೀವು ಇದು ಹಣೆಗೆ ಇಡೋ ಅಂಥ ಅಭ್ಯಾಸನ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೇನಾದರೂ ಮದುವೆ ಆಗ್ತಾ ಇಲ್ಲ, ನಮಗೆ ಏನು ಮಾಡಿದ್ರು ಮದುವೆ ಸಂಬಂಧ ಕೂಡ್ತಾ ಇಲ್ಲ ಅನ್ನೋರು ಈ ಥರದ ಕುಂಕುಮ ಧಾರಣೆ ಮಾಡಿಕೊಂಡು ಇವಾಗ ಯಾವುದೋ ಒಂದು ಒಳ್ಳೆ ಕಡೆ ಸಂಬಂಧ ಬಂದಿದೆ, ಆ ಸಂಬಂಧ ನಮಗೆ ಒಪ್ಪಿಗೆ ಆಗಲಿ ಅನ್ನೋ ಮನಸ್ಥಿತಿ ಇರೋರು ಯಾವತ್ತಿನ ದಿನ ಗಂಡಿನ ಕಡೆಯವರು ಬರ್ತಾರೆ ಅನ್ನುವಾಗ ನೀವು ಎಲ್ಲ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿರ್ತೀರ. ಅಂಥ ಸಂದರ್ಭದಲ್ಲಿ ಈ ಕಪ್ಪನ್ನ ಅಥವಾ ಈ ಕುಂಕುಮನ ಸ್ವಲ್ಪ ನೀವು ಹಣೆ ಮೇಲೆ ಇಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ರಾಹುಕೇತು ದೋಷಗಳಿಂದ ನಿಮ್ಮ ಮದುವೆ ನಿಂತೋಗ್ತಾ ಇದ್ದರೆ ಆ ಕುಂಕುಮ ಧಾರಣೆ ಮಾಡೋದ್ರಿಂದ ಒಳ್ಳೆ ಕಡೆ ಸಂಬಂಧ ಬಂದಾಗ ಖಂಡಿತವಾಗ್ಲೂ ಒಪ್ಕೊಳ್ಳೋ ಅಂಥದ್ದು ಆಗುತ್ತೆ. ಇದನ್ನು ನೀವು ಪ್ರಯೋಗ ಮಾಡಿ ನೋಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಪ್ರಯೋಗ ಮಾಡಿಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ನೀವು ಯಾವುದೇ ರೀತಿ ಪ್ರಯೋಗನ ನೀವು ಮಾಡ್ಕೊಂಡಲ್ಲೇ ನಮ್ಗೆ ಒಳ್ಳೇದಾಗಲಿ ಅಂತ ಅಂದರೆ ಖಂಡಿತ ಆಗಲ್ಲ. ಯಾಕಂದರೆ ಯಾವುದನ್ನೇ ಆಗಲಿ ಮಾಡಿ ನೋಡಿದಾಗಲೇ ಗೊತ್ತಾಗೋದು ಅಂತ ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸಾಧ್ಯವಾದಷ್ಟು ಇವತ್ತು ಎಲ್ಲೆಲ್ಲಿ ದೇವಸ್ಥಾನಗಳು ಹೋಗಿರ್ತೀರೋ ಅಲ್ಲಿ ಸಾಧ್ಯವಾದಷ್ಟು ಕಲೆಕ್ಟ್ ಮಾಡ್ಕೊಳ್ಳಿ ವಿಭೂತಿನ ಮತ್ತು ಹುತ್ತದ ಮಣ್ಣನ್ನು ಅಥವಾ ಕುಂಕುಮಾರ್ಚನೆ ಮಾಡಿರೋಂಥ ಕುಂಕುಮನ ತೊಗೊಂಬಂದು ನಾನು ಹೇಳಿರೋಂಥ ಈ ಪುಟ್ಟ ಅನುಷ್ಠಾನನ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದ.